Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಮಂಗಳವಾರದ ಬ್ಲಾಗ್. ನನ್ನ ಮಗನ್ನ ಬೆಂಗಳೂರಲ್ಲಿ ಬಿಟ್ಟು ಕುಣಿಗಲಿಗೆ ಬರ್ತಾ ಇದ್ದೆ, ಆ ಬ್ಲಾಗು. ನಾ ಎಂಟು ದಿನ ಆಯಿತು ಗೈಸ್ ನನ್ನ ಮಗನ ಬಿಟ್ಟು ಬಂದು. ಫುಲ್ಲು ಬೇಜಾರಾಗ್ತೈತಪ್ಪ, ಇಷ್ಟು ಕಷ್ಟ ಅಂತ ಗೊತ್ತಿರಲಿಲ್ಲ, ಆದರೂ ಬಿಟ್ಟು ಬಂದಿದ್ದೀನಿ ಅಂತ. ಹಾಗೆ ಪಾಪ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಪಾಪನ
ಆಮೇಲೆ ಆಮೇಲೆ ವಾಯ್ಸ್ ಕೊಡ್ತೀಯಾ? ಏ, ಇವೆಲ್ಲ ಯಾರು?
ಹ್ಮ್
ನಾವಿದ್ದು
ಫುಟ್ಪಾತ್ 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 ಹಂಗೆಲ್ಲ ಇದು ಫುಟ್ಪಾತ್ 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 ಅಂತ ಹೇಳ್ತೀನಿ.
ದೇವರಲ್ಲಿ ಬಸ್ ಬಸ್ ಹತ್ಬೇಕು. ಹೋಗ್ತಿದ್ದೆ
ಮಕ್ಕೊಂಡು ಬರ್ತಾರೆ. ಮೆಜೆಸ್ಟಿಕ್ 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 film ಮಾಡಿರಲ್ಲ.
ಬೆಂಗಳೂರು ಸಿಟಿ
ಹ್ಮ್
ಎಸ್
ಆಮೇಲೆ ಬಂದು ತುಂಬ ಮನಸ್ಸು
ಚೆನ್ನಾಗಿ. ಹಾ
ಅಲ್ಲಿ
ಹಾ, ಅದೇ ಈ ತರ ಅದಕ್ಕೆ ನೋಡ್ತಾ ಈ ತರ ನೋಡ್ತಾ ಹೇಳೇ ಇರ್ಲಿಲ್ಲ ಅಂತ.
ಚೆನ್ನಾಗಿರುತ್ತಲ್ವ?
ಚಿಕ್ಕ ಹುಡುಗಿ ಥರ ಆಟ ಸಾಮಾನು ತಾತಿದ್ದಾಳೆ ಇವಳು.
ಮತ್ತು ಅವನು ಪಾಪ ಮಲಗಿದ್ದಾನೆ, ನಾನು
ಮಾರ್ಕೆಟಿಗೆ ಬರ್ತಿದ್ದೀವಿ.
ಇದು ಒಂದ್ಕಡೆ ಹೋಗ್ತಾ
ಫುಲ್ಲು ಮಾರ್ಕೆಟ್ ನೋಡಿ ಗೈಸ್. ಯಾಕೆ ಸ್ಲೇಟ್ ಏನೇ ಅವ್ನಿಗೆ ಬರೆಯೋಕೆ ಏನು ಬರೀಸ್ತೀನಿ ಸುಮ್ಮನಿರಿ.
ಈ ತರ ಬಣ್ಣ ನನ್ನ ಮಗ್ಳಿಗ್ ಬಣ್ಣ ಕೇಳ್ತಾ ಇದ್ಲು.
ಮನೆ ಚೆನ್ನಾಗಿರಲ್ಲ ಮನೆ,
ಎಲ್ಲ ಕಮ್ಮಿ ರೇಟು ಮೆಜೆಸ್ಟಿಕಲ್ಲಿ.
ಸುಮ್ಮನೆ ದುಡ್ಡು. ಆಟ ಸಾಮಾನು ನೂರು ರೂಪಾಯಿ ಅಂತೆ,
ನಾವು ಫುಲ್ಲು ಒಳಗಡೆ ಹೋಗಿಲ್ಲ,
ತಗೊಳಕ್ ತಗೊಬಿಟ್ಟಿದೀನಿ, ಮತ್ತೆ ಬೇಡ ಅಂತ ಹೇಳ್ಬಿಟ್ಟು, ಚೆನ್ನಾಗಿಲ್ಲ ಅಂತ ಪ್ರಶ್ನೆ ಇಲ್ಲ, ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ಎಲ್ಲಾದ್ರೂ ಅವರು ಮನಸ್ವಿ ಹಚ್ಕೊಂಡ್ ಕೂತವಳೆ, ನನಗ್ ಬೇಕಂತ ಐತದ.
ಚೆನ್ನಾಗಿಲ್ಲ. ಬೇಕೇನಿದು ಮನಸ್ಸು ಇವಳು ಬ ಇವಳು ಮಗ್ಳಗ ಈಗಲೇ ಯಾಕೆ ತೊಗೊಂಡಿತೀಯ?
ಹಾ, ಅವಳಿಗೆ ಬೇಕಂತ ಐತೆ. ಮನೆಗೆ ಸ್ಕೂಲ್ಗೆ ಹಾಕ್ತಾರಲ್ಲ, ಸ್ಕೂಲ್ಗೆ ಹಾಕ್ತಾರೆ.
ಅಮ್ಮ ಇವಾಗಲೇ ಬೇಡ ಬಿಡು, ಇನ್ನು ಗೊತ್ತು, ಇನ್ನೂ ತುಂಬ ದಿನ ಟೈಮ್ ಐತಲ್ಲ.
ಅವಳು ಏನ್ ಗೊತ್ತಾ, ಅವ್ರ ಮನೇಲಿ ಇದಕ್ಕಿಂತ ಬೇಜಾರ್ ಹಂಡ್ರೆಡ್.
ಎಷ್ಟು ಕೇಳಿ ಫಸ್ಟು. ಇದು ನೂರು ರೂಪಾಯಿ ಅಂತ ಹೆಂಗೆ ಗೊತ್ತಾಯ್ತು? ಇಲ್ಲ ಅವರಲ್ಲ ನಿಮ್ಮದೆಯಾ? ಇದು ಹಂಡ್ರೆಡ್ ಕಮ್ಮಿ ಕೇಳು.
ನಾನು ನಾಳೆ ಒಂದ್ಸಲಿ ಕೇಳ್ಬಿಟ್ಟು ನೋಡಿ ನೋಡಿ ತಗೊಳ್ದಲ್ಲೇ ಹೋಗಿದೆ.
ಇದು ನೂರು ರೂಪಾಯಿ ತಗೋತಾ ಇದ್ದಾರೆ ಗೈಸ್.
ಇದೊಂದು ಕವರ್ ಕೊಡ್ತೀರಾ?
ಈ ಥರ ನಿನ್ನ ಮಗನ ಕಾಣೋದೆ ಒಂದು ಇದು ಹಂಡ್ರೆಡ್ ಅಲ್ವಾ ಅಂಕಲ್? ಮೂರ್ದು ಎಷ್ಟು ನಿನ್ನ ಮಗ
ಮುರಿತೀರಾ?
ಸೀದನ್ ಕಿತ್ಕೊಂಡು ನೋಡಿ ಗಾಯ್ಸ್ ಅಂತೀರ ಮನೆ ನೋಡಿ ಗೈಸ್, ನಂಗೆ ಕೊಡಲ್ಲ ಇವಳು. ಹ್ಞೂ ಈಗ ಹೋಯ್ತಾ ಇರೋದು ವಿಮಾನ್ಸ್. ಫೋನ್ ಎಷ್ಟು ಕೊಡುತ್ತೆ? ಇನ್ನೊಂದು ಇಪ್ಪತ್ತಾರು. ಇವಾಗ ನಾನು ಅವಳು ವಿಮಾನ್ಸ್ಗೆ ಹೋಗ್ತಿದ್ದೀವಿ ಹಾಸ್ಪಿಟ್ಲಿಗೆ ಪಾಪು ನೋಡೋಕ್ಕೆ. ಆಮೇಲೆ ಮಾತು ಕೊಡ್ತೀನಿ ನೋಡು. ಸೌಂಡ್ ಅಲ್ವಾ, ನಾ ಮನೆಗೆ ಹೋದ್ಮೇಲೆ ಕೊಡು.
ಸ್ವಲ್ಪ ದೂರ ನೋಡ್ಕೊಂಡು ಬಂದ್ವಿ. ಮತ್ತೆ
ಹೋದ್ಲು ಗೂಗಲಕ್ಕ,
ಎಲ್ಲ ಇದೆ.
ಹಾಂ
ಗೂಗಲಕ್ಕ ಎತ್ತ ಹೋದ್ಲು.
ಊರಲ್ಲಿದ್ದೀವಿ. ಸ್ಕೂಲ್ ಸ್ಕೂಲ್
ಹ್ಞೂ
ಮತ್ತೆ ತಿಳ್ಕೊಬೇಕು
ಈಗ ಯಾರನ್ನ ಕೇಳ್ತಿದ್ದೀನಿ?
ಇಂದಿರಾ ಮಕ್ಕಳ ಆಸ್ಪತ್ರೆಗೆ ಹೋದ್ವಿ. ಫೈನಲಿ ಆಸ್ಪತ್ರೆಗೆ
ಇಬ್ರು
ಹಾ, ಬರ್ತೀನಿ.
ತಲುಪಿದ್ವಿ.
ನೋಡ್ಕೊಂಡು ತಿನ್ಕೊಂಡು
ಇಲ್ಲಿಂದ ಒಂದು ಕಿಲೋಮೀಟ್ರ್ ಐತೆ.
ಹಾ.
ಆ ಬಾಗ್ಗೆರೆ ಹೋಗ್ಬಿಟ್ಟು ನಡ್ಕೊಂಡು ಹೋದ್ವಿ.
ಆಯ್ತು, ಆಯ್ತು, ನಡ್ಕೊಂಡು
ಓ, ಸರಿ ಆಯ್ತು.
ಅಲ್ಲಿ ಎಲ್ಲ ಸುತ್ತಿಸ್ಕೊಂಡ್ಬಿಟ್ಟು ಮತ್ತು ಅವಳು ಕುತ್ಕೊಂಡು ನಡ್ಕೊಂಡು ಹೋಗ್ತೀವಿ ಗೈಸ್.
ಹಾ, ಸರಿ. ಭಾನುವಾರ ಏ ಅಪ್ಪಿ ಶನಿವಾರ ಈ ಜನಸಾಗರದಲ್ಲಿ
ನಿಂತಿದ್ದೀವಿ, ಸೀಟ್ ಇಲ್ಲ.
ಸೀಟು
ಈಗ ಮೆಜೆಸ್ಟಿಕ್ ಬೇರೆ ಬೇಗ ಹತ್ಬೇಕು.
ಸೀಟ್ ಎಲ್ಲ ಕೆಲಸ ಸೀಟು
ಏ, ಇಬ್ರು ಒಂದೇ ಬಸ್.
ಹ್ಞೂ,
ಕೆಂಪೇಗೌಡ ಬಸ್ ನಿಲ್ದಾಣ ಮತ್ತೆ ಮೆಜೆಸ್ಟಿಕ್ಕಿಗೆ ಬಂದೆ.
ಹೋದ್ ನೋಡೋದೆ ಅಂತ. ಹ್ಞೂ, ಮೆಜೆಸ್ಟಿಕ್ಕಿಗೆ ಬಂದಿದ್ದೀವಿ ಗೈಸ್.
ನಾವಿಲ್ಲೆಲ್ಲ ಕುಣಿಗಲ್ ಬರ್ತೀರಾ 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 ಅಂತ ಕೇಳಿದ್ರು.
ಬಸ್ ಎಲ್ಲಿ ಸಿಗ್ತದೋ ಗೊತ್ತಿಲ್ಲ.
ಹೌದು ಸೂರತ್ ಕುಣಿಗಲ್ ನಿಲ್ಸಲ್ಲ ನಿಲ್ಸಲ್ಲ, ಎಲ್ಲೋಗಿ
ಬಿಟ್ರೆ
ನಾನೇನ್ರ ಕೇಳ್ಕೊಂಡ್ ಕೇಳ್ಕೊಂಡ್ ಹೋಯ್ತೀನಿ ಬಾ.
ಎಲ್ಲೋಗಿ ಅಂತ ಹೇಳ್ತಾ ಇದ್ರು.
ನಾನೇ ಅನ್ಕೊಂಡಿದ್ದೆ.
ಅವಳು ಬಂದಿದ್ದು ಬಸ್ ಹತ್ತುತ್ತೀನಿ ಅವನು ಇಲ್ಲೇ ಬಸ್ ಹತ್ತಾನೆ.
ಮೆಜೆಸ್ಟಿಕ್ಕಲ್ಲಿ ಇದ್ದೀವಿ
ಅಲ್ಲ, ನನಗೆ
ಅದು ಸೂರು.
ನೋಡಿ ಗೈಸ್. ನಮ್ಮನ್ನ ತಪ್ಪಿಸ್ಬಿಟ್ಟಿದ್ದವಳು.
ಬನ್ನಿ ಗೈಸ್, ಮೆಜೆಸ್ಟಿಕ್ ತೋರಿಸ್ತೀನಿ ಬಸ್ ನಿಲ್ದಾಣ ಅಂತ ಹೇಳ್ತಾ ಇದ್ರು.
ಅವಳು ಕರ್ಕೊಂಡು ಹೋಯ್ತಾಳೆ ಅಂತ ತಪ್ಪಿಸ್ ಕುಡ್ಸಿದ್ಲು.
ಫೈನಲಿ ಅಲ್ಲಿ ಕೇಳಿದ್ರು, ಇಲ್ಲೋಗಿ ಇಲ್ಲಿ ಕೇಳಿದ್ರು, ಎಲ್ಲೋಗಿದ್ದು.
ಗಳಲ್ಲಿ ಏಕೋಪಾಧ್ಯಾಯ ಶಿಕ್ಷಕರಿದ್ದಾರೆ. ಹೀಗಿದ್ದಾಗ ಅಲ್ಲಿ ಸ್ಟೂಡೆಂಟ್ಸ್ ಹೇಗೆ ಬರ್ತಾರೆ?
ಇವರು
ಖಂಡಿತವಾಗಿ ಪೇರೆಂಟ್ಸು ಗೌರ್ಮೆಂಟ್ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ತಾರೆ.
ಏನು ಹೇಳ್ತಾ ಇದ್ರು, ಸ್ಕಾಲರ್ಶಿಪ್ ಬಗ್ಗೆ ಹೇಳ್ತಾ ಇದ್ರು ಹುಡುಗಿ.
ಸೊ ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚೆಚ್ಚು ಟೀಚರ್ ಅಪಾಯಿಂಟ್ಮೆಂಟ್ ಮಾಡಬೇಕು, ಮೂಲಭೂತ ಸೌಕರ್ಯ ಕಟ್ರೆ ಕೊಟ್ರೆ ಖಂಡಿತವಾಗಿ ಸ್ಟೂಡೆಂಟ್ಸ್ ಅಲ್ಲಿ ಬಂದೇ ಬರ್ತಾರೆ.
ಸ್ಕಾಲರ್ಶಿಪ್ ಬಗ್ಗೆ ಈ ಥರ ಈ ಥರ ಅಂತ ಎಲ್ಲ ಹೇಳ್ತಿತ್ತು. ಕೇಳಿಸ್ಕೊತಾ ಇದ್ದೆ ಸ್ಕಾಲರ್ಶಿಪ್ ಬರ್ತಾ ಇತ್ತು.
ಸೊ ಅಲ್ಲಿ ಹೆಚ್ಚೆಚ್ಚು ಸರ್ಕಾರಿ ಶಾಲೆಗಳನ್ನು ಬಲಪಡಿಸಬೇಕು ಅಂತ ಹೋರಾಟನ ಹಮ್ಮಿಕೊಂಡಿದ್ವಿ, ಸ್ಟೇಟ್ ಲೆವೆಲ್ ಹೋರಾಟನ.
ಹೇಳ್ತಾ ಹೇಳ್ತಾ ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸೊ ಅದ್ರ ಸಂಬಂಧ ಇವತ್ತು ಎಲ್ಲಾ ಜನಗಳ ಹತ್ರ ನಾವು ಕಾಂಟ್ರಿಬ್ಯೂಟ್ನ ಅಪೀಲ್ ಮಾಡ್ತಿದ್ವಿ.
ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀರ ಅಂದ್ಕೊಂಡಿದ್ದೀನಿ ಗೈಸ್, ಸಪೋರ್ಟ್ ಮಾಡಿ.
ಯಾಕಂದ್ರೆ ನಮ್ದು ಪ್ಯೂರ್ಲಿ ವ್ಯಾಲಂಟಿಯರ್ ಸಂಘಟನೆ ಆಗಿರೋದ್ರಿಂದ ನಾವೆಲ್ಲಾ ಜನಗಳ ಹತ್ರ ಬಂದು ಕಾಂಟ್ರಿಬ್ಯೂಟ್ ಅಪೀಲ್ ಮಾಡ್ತೀವಿ.
ನಿನ್ನ ಹೆಸರು? ಎಲ್ಲಿಂದ ಬಂದಿರೋದು?
ಮತ್ತು ಈ ಬಸ್ಸು ಕುಣಿಗಲ್ ಬರ್ತೀನಿ ಅಂತೆ.
ಗುಲ್ಬರ್ಗ.
ಮತ್ತು ಸೀಟ್ ಬಂದು ಕುತ್ಕೊಂಡು
ಗುಲ್ಬರ್ಗ ಡಿಸ್ಟಿಕ್. ಯಾವ ಸ್ಕೂಲು?
ನಾನು ಇದು ಆಟೋನಮಸ್ ಡಿಗ್ರಿ ಕಾಲೇಜ್.
ಸೀಟಲ್ಲಿ ಆ ಹುಡುಗಿ ಹೇಳ್ತಾ ಇದ್ದಲ್ಲ, ಕೇಳಿಸ್ಕೊತಾ ಇದ್ದೆ.
ಏನು ಓದ್ತಾ ಇರೋದು?
ತುಂಬ ಕಷ್ಟ ಲೈಫ್
B S C.
ಬಿ ಎಸ್ ಸಿ ಓದ್ತಾ ಇರೋದಾ?
ಅಂತೂ ಇವಾಗ. ಕುಣಿಗಲ್ಲಿ ಬಂದಿದ ತಕ್ಷಣ ನಮ್ಮ ಫ್ರೆಂಡ್ ಬಂದು ತುಂಬ
ತಗೋಬೇಕು ಹೂವು ಬಾಳೆಹಣ್ಣು. ಪೂಜೆಗೆ ಮರ್ತೇ ಬಿಟ್ಟೆ, ಪೂಜೆ ಮಾಡಿಸ್ತೀನಿ.
ಅದೇ ಟೈಮಲ್ಲಿ ಬಸ್ ತಗೊಂಡು ಬಂದ್ವಿ.